ನಮಸ್ತೆ ಎಲ್ಲರಿಗೂ. ಇವತ್ತಿನ ಕವಿತೆ ರಾಯಸಾಬ್ ಎನ್ನ ದರ್ಗಾದವರು ಬರೆದಿರುವ ಗಾಂಧಿ ನೇಯ್ದಿಟ್ಟ ಬಟ್ಟೆ ಸಂಕಲನದಲ್ಲಿನ ದೀಪವಿಲ್ಲದ ಕೋಣೆಯೊಳಗೆ. ಕವಿತೆಯ ಶೀರ್ಷಿಕೆ ದೀಪವಿಲ್ಲದ ಕೋಣೆಯೊಳಗೆ. ಅವನು ಬಂದ ಕತ್ತಲ ಕೋಣೆಯೊಳಗೆ. ನಾನೊಬ್ಬಳೇ ಕುಳಿತುಕೊಂಡಿದ್ದೆ. ಬರುವಾಗ ಅನುಮತಿಯನ್ನೂ ಪಡೆಯಲಿಲ್ಲ. ಅದು ಹೋಗಲಿ, ಬಳಿ ಕುಳಿತುಕೊಳ್ಳಲು ನನ್ನ ಅಭ್ಯಂತರವಿತ್ತು, ಅದನ್ನೇನೂ ಲೆಕ್ಕಿಸಲಿಲ್ಲ. ಮನದ ಒಡಲಲ್ಲಿ ಅಡಗಿದ ಮಾತುಗಳೆಲ್ಲವೂ ಹೊರಬರಲು ಚಿಮ್ಮುತ್ತಿದ್ದವು. ಬಹುಕಾಲದಿಂದ ಬಲಿಷ್ಠ ಕಟ್ಟೆಯೊಂದನ್ನು ಕಟ್ಟಿ ಭಾವನೆಗಳೆಲ್ಲವನ್ನೂ ಜಲಾಶಯದಂತೆ ನಿಲ್ಲಿಸಿಕೊಂಡಿದ್ದೆ. ಒಲುಮೆಗೆ ಬಸಿದು ಕೊಡಲು ಅವನದೊಂದು ಬಲಿಷ್ಠ ಬಾಹುವಿನ ಸ್ಪರ್ಶಕ್ಕೆ ನಿಂತ ನೀರು ಮಣ್ಣಲ್ಲಿ ನುಸುಳುವಂತೆ ಎದೆಯ ಗರ್ಭದಲ್ಲಿ ಮುಳುಗಿ ಮತ್ತದೇ ಬರಿದುಕೊಂಡ ಅಣೆಕಟ್ಟು. ಕೊನೆವರೆಗೂ ಕಾದೆ ತುಂಬು ಹೃದಯದಿಂದ. ಅವ ಎಲ್ಲವನ್ನು ಬರಮಾಡಿಕೊಂಡು ಕೆಲವೊತ್ತು ಅವನಾದರೂ ತನ್ಮಯಗೊಳ್ಳಲೆಂಬ ಆಶೆಯಿಂದಷ್ಟೇ ಅಲ್ಲ, ಕನಿಷ್ಠ ಪಕ್ಷ ಹೋಗುವ ಅರ್ಧ ಗಳಿಗೆಯ ಮುನ್ನ ಜೊತೆ ಹೋಗಲು ಅಪ್ಪಣೆಯಾದರೂ ಕೊಡುವನೆಂಬ ಅತಿಶಯೋಕ್ತಿಯಿಂದ. ಮತ್ತದೇ ಹತಾಶೆ. ಈ ಸಲವೂ ಬಂದವನು ನನ್ನವನಲ್ಲ. ಪ್ರತಿ ಸಲವೂ ಹೀಗೆಯೇ. ಮೊದಮೊದಲು ಒಳಬರುವವರು ತಮ್ಮದೇ ಮನೆ. ಕತ್ತಲಲ್ಲಿ ಕುಳಿತುಕೊಂಡವಳು ಮತ್ತವಳ ದೇಹವು ತಮ್ಮದೆಂಬಂತೆ ನಿರ್ಭಯವಾಗಿ ಬರುತ್ತಿದ್ದರೆ ನನ್ನವನೇ ಬರುತ್ತಿದ್ದಾನೆನಿಸುವುದು. ಆದರೆ ಅವನು ಗಿರಾಕಿಯೇ. ತನ್ನದಲ್ಲದನ್ನು ಕಂಡುಕೊಳ್ಳಲು ಕೊಂಡುಕೊಂಡಿದ್ದನ್ನು ಮತ್ತದೇ ಕತ್ತಲಲ್ಲಿ ಬಿಟ್ಟು ಹೋಗುವ ಅವನೊಬ್ಬ ಗಿರಾಕಿಯಾಗದೆ ಮತ್ತೇನೂ ಆಗಬಲ್ಲ. ನನ್ನವನಾಗಿದ್ದರೆ ಬೆಳ್ಳಿ ಬೆಳಕು ಹೊತ್ತು ಅಂಗಳದಾಚೆ ಹೆಸರಿಡಿದು ಕೂಗುತ್ತಾ ಮನೆಯೊಳಗೆ ಬರಲು ಅನುಮತಿಯಾದರೂ ಕೇಳುತ್ತಿದ್ದ. ಮಲ್ಲಿಗೆಯನ್ನು ಹಿಂಬದಿ ಹಿಡಿದು ಕಾಡುತ್ತಿದ್ದ. ಬಚ್ಚಲಂತೆ ಜಿನುಗುವ ಹೊಟ್ಟೆಯೊಳಗೆ ಬಳ್ಳಿ ಬೀಜವಾದರೂ ನೆಡುತ್ತಿದ್ದ, ಪೋಷಿಸುತ್ತಿದ್ದ. ನಮ್ಮಿಬ್ಬರ ಕಾಮದ ಹೆಸರಾದರೂ ಇಡುತ್ತಿದ್ದ. ನಮ್ಮಿಬ್ಬರ ಕಾಮಕ್ಕೊಂದು ಹೆಸರಾದರೂ ಇಡುತ್ತಿದ್ದ. ಹರಿದು ಹೋದ ಭಾವನೆಗೆ ತೇಪೆಯಾದರೂ ಹಂಚುತ್ತಿದ್ದ. ಬುಸುಗುಟ್ಟುವ ಉಸಿರಿನ ಬದಲು ಪದವಾದರೂ ಆಗುತ್ತಿದ್ದ.
ಮತ್ಯಾರೋ ಬಾಗಿಲನ್ನು ಬಡಿಯುತ್ತಿದ್ದಾರೆ. ಬರಿದಾಗ ಭಾವನೆಗಳನ್ನು ತುಂಬಬೇಕು. ಹೊಸಬಳಂತೆ ನಟಿಸುವುದನ್ನೂ ಅಭ್ಯಸಿಸಬೇಕು. ಅತ್ತು ಅತ್ತು ಉಪ್ಪುಗೊಂಡ ಮುಖವನ್ನೊಮ್ಮೆ ತೊಳೆದು ಮೇಕಪ್ಪು ಮೆತ್ತಬೇಕು. ನಾನಿನ್ನು ಮತ್ತೆ ತುಂಬ ಬ್ಯುಸಿ. ನಮಸ್ತೆ ಎಲ್ಲರಿಗೂ.